ಹಾಯ್ ವೀವರ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ಗೆ ಆರ್ಮಿ ಫ್ಯಾಮಿಲಿ ಕಡೆಯಿಂದ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಆ ದೇವ್ರು ಚೆನ್ನಾಗಿಟ್ಟಿರಲಿ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಸಬ್ಬಸಿಗೆ ಸೊಪ್ಪಿನ ಬಸ್ಸಾರು ಯಾವ ರೀತಿ ಮಾಡ್ತಿದ್ದೀನಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಹಸಿ ಸ್ಮೆಲ್ ಅನ್ನೋದೇ ಇರಲ್ಲ. ಆ ರೀತಿಯಲ್ಲಿ ನಿಮಗೆ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಡಾಯಲ್ಲಿ ನಾನು ಹೆಸರು ಕಾಳು ಮತ್ತು ತೊಗರಿಬೇಳೆನ ಬೇಯಿಸಲಿಕ್ಕೆ ಹಾಕ್ಕೊಂಡಿದ್ದೀನಿ. ನೀರಿನ ಪ್ರಮಾಣ ನೋಡಿಕೊಂಡು ನೀವು ಕೂಡ ಹಾಕ್ಕೊಳ್ಳಿ. ನಮ್ಮದು ಇಲ್ಲಿ ಮನೆಯಲ್ಲಿ ಬೋರ್ ನೀರಾಗಿರೋದ್ರಿಂದ ನಾನು ಬೋರ್ ನೀರು ಯೂಸ್ ಮಾಡಿದ್ರೆ ಬೇಗ ಬೇಯೋದಿಲ್ಲ ಹಾಗೆ ಕಡಾಯಿಲಿ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಕುಡಿಯೋ ನೀರು ಮೀನ್ಸ್ RO ನೀರನ್ನ ಯೂಸ್ ಮಾಡಿ ಬೇಯಲಿಕ್ಕೆ ಹಾಕ್ಕೊಂಡಿದ್ದೀನಿ ಕಾಳನ್ನ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ ಕಾಳು. ನಾವೀಗ ಬೇಳೆ ಸಾರು ಮಾಡ್ತೀನಿ ಅಂದರೂ ನಾವೀಗ ಬೋರ್ ನೀರು ಯೂಸ್ ಮಾಡಿ ವಿಷಲ್ ಹಾಕ್ಸಿದ್ರೆ ಬೇಗ ವಿಷಲ್ ಹಾಕ್ಸಿದ್ರೂ 5ರಿಂದ 6 ವಿಷಲ್ ಹಾಕ್ಸಿದ್ರೂ ಬೇಗ ಬೇಳೆ ಬೇಯೋದೇ ಇಲ್ಲ. ನಾವು ಕುಡಿಯೋ ನೀರು ಹಾಕಿನೇ ಈ ಥರ ಕಾಳು ಕಡಿನ ಬೇಯಿಸ್ಕೋಬೇಕು. ನಾನು ಯಾವಾಗಲೂ ಆದರೂ ಮಾಡೋದಿಷ್ಟೇ. ಈ ಥರದೊಂದು ನೀರು ತೊಗೊಂಡೇ ನಾನು ಮಾಡೋದು. ಇದು ಚೆನ್ನಾಗಿ ಬೇಯ್ತಿದೆ. ಈಗ ನಾನು ಇದಕ್ಕೆ ಹಸಿಮೆಣಸು ಒಂದು 5ರಿಂದ 4 ಖಾರ ಇರೋವಂಥದ್ದು ಹಾಕೋತಾ ಇದ್ದೀನಿ. ಯಾಕಂದರೆ ಮಕ್ಕಳು ಊಟ ಮಾಡೋದ್ರಿಂದ ನಾನು ಸ್ವಲ್ಪ ಖಾರ ಕಡಿಮೆನೇ ಬಳಸ್ತೀನಿ. ನೀವು ನಿಮ್ಮ ಖಾರನೂ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೋದು. ಇದು ಕೂಡ ಕಾಳು ಜೊತೆಗೇ ಬೇಯಬೇಕು. ಒಂದು 2-3 ನಿಮಿಷ ಸ್ವಲ್ಪ ಮೆತ್ತಗಾಗೋಷ್ಟು ಬೆಂದರೆ ಸಾಕು. ಈ ಕಡೆ ನೋಡ್ತಿದ್ರೆ ಈಗ ಟೊಮ್ಯಾಟೊ, ಒಂದು ಹುಳಿ ಟೊಮ್ಯಾಟೊ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಇದು ಕೂಡ ನಾನು ಬೇಯಿಸಲಿಕ್ಕೆ ಹಾಕೋತಾ ಇದ್ದೀನಿ. ಇದು ಸಿಪ್ಪೆ ತೆಗೆಯೋಷ್ಟು ಬೆಂದರೆ ನಮಗೆ ಅನುಕೂಲ. ತುಂಬ ಚೆನ್ನಾಗಿ ಬರುತ್ತೆ ಈ ಥರದೊಂದು ಸಾಂಬಾರು ಮಾಡಿಕೊಂಡು ತಿನ್ನೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ಊಟ ಮಾಡ್ತಾರೆ. ಈ ಬಸ್ಸಾರು ಎಲ್ಲರೂ ಹಸಿ ಇದು ಮೀನ್ಸ್ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಗೇ ಹಾಕಿ ರುಬ್ಬಿ ಮಸಾಲೆ ತೆಗ್ದು ಹಾಗೆ ಹಾಕ್ಬಿಡ್ತಾರೆ. ಆದರೆ ನಾನಿಲ್ಲಿ ಆ ಥರ ಮಾಡ್ತಿಲ್ಲ. ಅದು ಹಸಿ ಸ್ಮೆಲ್ ಇರಬಾರ್ದು ಅಂತಾರೆ. ನಾನು ಈ ರೀತಿನಲ್ಲಿ ಮಾಡ್ತಾ ಇರೋದು. ಇದನ್ನು ಕೊನೆ ತನಕ ನೋಡಿ ಇಲ್ಲಿ ಚೆನ್ನಾಗಿ ನಾನು ಬೇಯಲಿಕ್ಕೆ ಬಿಟ್ಕೊಂಡಿದ್ದೀನಿ. ಈಗ ಒಂಚೂರಿಗೆ ನಾನು ಆನಿಯನ್ ಸಿಗಿಸ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಸುಡೋದಕ್ಕೆ ನಾನು ಇಟ್ಕೊಂಡಿದ್ದೀನಿ. ಇದು ಹೇಗೆ ಸುಡಬೇಕಂದ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಮೇಲಿಂದ ಸಿಪ್ಪೆ ಇರುತ್ತಲ್ಲ ಅದು ಜರುಗುತ್ತೆ. ನೀವು ನೋಡ್ತಾ ಇರ್ಬೋದು, ಸುಡ್ತಾ ಇರೋ ಹಾಗೆಯೇ ಅದು ಸ್ವಲ್ಪ ಸ್ವಲ್ಪವಾಗಿ ಬೀಳ್ಸ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಆ ಥರದಲ್ಲಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬಸ್ಸಾರು ಮಾಡೋದ್ರಿಂದ ಕೆಲವರು ಹಸಿ ಬಸ್ಸಾರು ಮಾಡ್ತಾರೆ, ಇನ್ನು ಕೆಲವರು ಈ ಥರ ಸುಟ್ಟಿ ಕೂಡ ಮಾಡ್ತಾರೆ. ನಾ ಇಲ್ಲಿ ಈ ಥರ ಮಸಾಲೆದಲ್ಲಿ ಸುಟ್ಟಿ ಮಾಡುವಂಥದ್ದು ನಾನು ಮಾಡಿದ್ದೀನಿ. ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮರದ ಕಡ್ಡಿ ಯೂಸ್ ಮಾಡಬೇಡಿ. ಈ ಥರ ಚೂರಿ ಚಾಕು ಏನಾದ್ರು ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಯಾಕೆಂದರೆ ಬೆಂಕಿ ತಗುಲೋಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ತಾ ಇದ್ದೀರಿ, ಇಲ್ಲಿ ಇದು ಚೆನ್ನಾಗಿ ಸುಡ್ತಿದೆ. ಪೂರ್ತಿ ಸೈಡ್ ಕೂಡ ಇದೇ ರೀತಿ ಸುಟ್ಕೊಳ್ಳಿ, ತಿರುಗಿಸಿ ತಿರುಗಿಸಿ. ನೋಡಿ, ಇಲ್ಲಿ ಬಿಳ್ಚ್ಕೊಂಡಿದೆ ಇದು. ಈ ಥರ ಸುಡ್ತಿರುವಾಗ ಬಿಳ್ಚ್ಕೊಳ್ಳುತ್ತೆ ಅದು. ಅದು ಹಸಿ ಸ್ಮೆಲ್ ಹೋಗೋ ತನಕನೂ ನೀವು ಚೆನ್ನಾಗಿ ಸುಟ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಚಾಕುಗಳು ಅಥವಾ ಕತ್ತಿಗಳು ಅಂದರೆ ನಮಗೆ ದೇವರಾಗ್ಬಿಟ್ಟಿರ್ತವೆ. ಅದರಿಂದ ಏನು ಕೆಲಸನೂ ನಮಗೆ ಆಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಸುಡ್ತಾ ಇದೆ ಇದು. ತಿರುಗಿಸಿ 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 ಸುಟ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಈರುಳ್ಳಿ ಹಾಕಿ ರುಬ್ತೀವಲ್ಲ, ಅದರ ಹಸಿ ಸ್ಮೆಲ್ಲು ನಮಗೆ ಕೊಡಲ್ಲ. ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ನೋಡಿ, ಇದು ಈಗ ಚೆನ್ನಾಗಿ ಸುಟ್ಟಿದೆ ಇದು ಈರುಳ್ಳಿ. ಈಗ ಇದನ್ನು ನಾನು ಒಂದು ಕಡೆ ಇಟ್ಕೊಂಡು ಆರಲಿಕ್ಕೆ ತಗೊಂಡಿದ್ದೀನಿ. ಇದೀಗ ಆರಲಿಕ್ಕೆ ಇಟ್ಕೋತಿದ್ದೀನಿ ನಾನು. ಈಗ ನಾನು ಇಲ್ಲಿ ಈ ಕಡೆ ಕಾಳೆಲ್ಲ ಬೇಯ್ಸಕ್ಕೆ ಹಾಕೊಂಡಿದ್ದೀನಲ್ಲ, ಇದು ನೋಡಿ ಚೆನ್ನಾಗಿ ಬೆಂದಿದೆ ಕಾಳುಗಳೆಲ್ಲ. ಕುಡಿಯೋ ನೀರು ಹಾಕೋದ್ರಿಂದ ಚೆನ್ನಾಗಿ ಬೇಗನೆ ಬೆಂದ್ಬಿಡುತ್ತೆ. ಕಾಳು ಬೆಂದಿದೆ. ಈ ಕಡೆ ನಾನು ಹಾಕಿರೋಂಥ ಟೊಮ್ಯಾಟೊ ಮತ್ತು ಹಸಿಮೆಣಸು ಕೂಡ ಬೆಂದಿದೆ. ಈಗ ಒಂದೊಂದಾಗಿ ನಾನು ತಕ್ಕೋತಿದ್ದೀನಿ ಪ್ಲೇಟಿಗೆ. ಈ ಸಲ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ಸ್ ಹಾಕಿ. ಏನಾದ್ರು ತಪ್ಪಿದರೆ ಹೇಳ್ಕೊಡಿ, ನಾನು ಕೂಡ ಮಾಡೋದಕ್ಕೆ ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಈ ಥರ ಒಂದು ಪ್ಲೇಟ್ ತೊಗೊಂಡು ನಾನು ಇಲ್ಲಿ ತಕ್ಕೋತಿದ್ದೀನಿ ಎಲ್ಲ. ಟೊಮೆಟೊ ತಗೊಂಡೆ ಈಗ ನಾನು. ಹಸಿಮೆಣ್ಸಿನ್ಕಾಯಿನೂ ಇದೇ ರೀತಿ ನಾನು ತೆಗೆದು ಇಟ್ಕೋತೀನಿ. ಆಯಿತು, ಎಲ್ಲ ತಗೊಂಡಿದ್ದೀನಿ. ಈಗ ನಾನು 4ರಿಂದ 5 ಅಷ್ಟೇ ಹಾಕ್ಕೊಂಡಿರೋದು. ಈಗ ನಾನೀಗ ಇದಕ್ಕೆ ಮಸಾಲೆ ತೆಗಿತಾ ಇದ್ದೀನಿ. ಇದಕ್ಕೆ ಕೊಬ್ಬರಿ ಬಂದು ಸ್ವಲ್ಪನೇ ಆ್ಯಡ್ ಮಾಡ್ಕೋಬೇಕು. ಕೆಲವ್ರು ಕೊಬ್ಬರಿ ಹಾಕ್ತಾರೆ, ಕೆಲವ್ರು ಕೊಬ್ಬರಿ ಹಾಕಲ್ಲ. ನಾನು ಕೊಬ್ಬರಿ ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟನ್ನು ಕೊಬ್ಬರಿ ಆ್ಯಡ್ ಮಾಡ್ಕೋತೀನಿ.
ಈ ಚೂರಿ ಇದ್ರೇ ನನಗೆ ಕೆಲಸ, ನನ್ನ ಹತ್ರ ತುರಿಯೋದಿದ್ರೂ ನನಗೆ ಬೇಗ ಕೆಲಸ ಆಗಬೇಕು ಅಂದರೆ ಇದನ್ನು ಚೂರಿನ ಯೂಸ್ ಮಾಡ್ತೀನಿ ಕಾಯಿ ಹೆಬ್ಲಿಕ್ಕೆ. ನೋಡಿರಿ, ಕಾಯಿನ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀವು ಕೂಡ ಹಾಕ್ಕೋಬೋದು. ಕೆಲವ್ರು ಹಾಕಲ್ಲ, ಹಾಗೇ ಕಾಯಿ ರುಬ್ಬಿ ಹಾಕಲ್ಲ, ಕೆಲವ್ರು ಹಾಗೇ ಮಾಡ್ಕೋತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಆದರೆ ಈ ಥರ ಆನಿಯನ್ ಇರುತ್ತಲ್ಲ, ಸುಟ್ಟು ಮಾಡ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡ್ತಾ ಇರ್ಬೋದು, ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನ ನಾನು ತೊಳೆದು ಹಾಕ್ಕೊಂಡಿದ್ದೀನಿ ಬೆಂದಿರೋಂಥ ಕಾಳಿಗೆ ಆದಷ್ಟು. ಇದು ಒಂದು 4ರಿಂದ 5 ನಿಮಿಷ ತನಕ ಚೆನ್ನಾಗಿ ಕುದಿ ಬಂದು ಬೇಯಬೇಕು ಸೊಪ್ಪು. ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ನಿಧಾನ ಬೇಯುತ್ತೆ, ಫಾಸ್ಟ್ ಫ್ಲೇಮಲ್ಲಿ ಇಟ್ಟರೆ ನೀರೆಲ್ಲ ಇರುತ್ತಲ್ಲ, ಫಾಸ್ಟಾಗಿ ಬಂದುಬಿಡುತ್ತೆ. ಅದು ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲ ಸೊಪ್ಪು ಕೂಡ ನೀಟಾಗಿ ತೊಳೆದು ಹಾಕಿದ್ದೀನಿ. ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಉಪ್ಪಾಕಿ ಲಿಡ್ಡನ್ನ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ ಸೊಪ್ಪು ಬೇಯಲಿಕ್ಕೆ. ಈ ಕಡೆ ನಾನಿಲ್ಲಿ ಮಸಾಲೆ ತಗೋತಾ ಇದ್ದೀನಿ. ನಾನು ತೆಗೆದಿಟ್ಟುಕೊಂಡಿರೋಂಥ ತೆಂಗಿನಕಾಯಿನ ಕಟ್ ಮಾಡಿ ಇಲ್ಲಿ ಹಾಕೋತಾ ಇದ್ದೀನಿ. ನೀವು ಹೋಳು ಮಾಡ್ಕೊಳ್ಳೋದಾದರೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಡ್ರಿ. ಮಿಕ್ಸಿ ಹಾಕೋದಾದರೆ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೆ ಮಿಕ್ಸಿಲಿ ಬೇಗ ತೆಂಗಿನಕಾಯಿ ನುರಿಯುತ್ತೆ. ನೋಡಿ, ಈ ಥರ ಮೇಲೆ ಬಂತಲ್ಲ, ಈ ಥರ ಹೋಳು ಮಾಡಿ ಹಾಕಬೇಡಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ, ಬೇಗನೆ ಇದು ಸಣ್ಣಕ್ಕಾಗತ್ತೆ. ನಾನು ತುರಿಮೆಣ ಆಗಲಿ ಏನಾಗಲಿ ಯೂಸ್ ಮಾಡೋದಿಲ್ಲ. ನಾನು ಇದೇ ರೀತಿಯೇ ಎಲ್ಲ ಕಾಯಿನೂ ಕಟ್ ಮಾಡಿ ಹಾಕೋದು. ನನಗೆ ಕೊಬ್ಬರಿ ತುರಿ ಬೇಕು ಅಂದರೆ ಈ ಥರ ಮಾಡಿಕೊಂಡು ನಾನು ಪೌಡ್ರು ಥರ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಚೆನ್ನಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ. ಇಲ್ಲ ನಿಮಗೆ ಅದು ರುಬ್ಬಿದಾಗ ಹೋಳು ಹೋಳು ಮೀನ್ಸ್ ರೌಂಡ್ ರೌಂಡ್ ಶೇಪಲ್ಲೇ ನಿಮಗೆ ಬಾಯಿ ಸಿಕ್ಬಿಡುತ್ತೆ. ಈಗ ನೋಡ್ತಾ ಇದ್ದೀರಿ, ಆನಿಯನ್ ಚೆನ್ನಾಗಿ ಸುಟ್ಟಿದ್ದೀನಿ, ಇದು ಆರಿದೆ ಕೂಡ. ಇದ್ರದ್ದು ಮೇಲಿನ ಇದು ತೆಗಿತೀನಿ ನಾನು. ನೋಡಿ, ಈ ಥರ ಸುಟ್ಟಿರೋ ಅಂಥದ್ದನ್ನು ಮೇಲಿನ ಪದ್ರನ ತೆಗಿತಾ ಇದ್ದೀನಿ, ಅದನ್ನು ಹಾಕ್ತಿಲ್ಲ ನಾನು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಹಸಿ ಇದು ಆನಿಯನ್ ಯಾವ ಥರ ಇಲ್ಲಿ ಚೆನ್ನಾಗಿ ಸುಟ್ಟಿದೆ ಅಂತೇಳಿ. ನೋಡಿ, ಪೂರ್ತಿ ಒಂದು ಆನಿಯನ್ ನಾನು ಹಾಕ್ಕೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಈಗ ನಾನು ಟೊಮೆಟೊ ತೊಗೋತಿದ್ದೀನಿ. ಟೊಮ್ಯಾಟೊ ನೋಡಿ ಇಲ್ಲಿ ತೆಗೆದ್ರೆ ಸಿಪ್ಪೆ ಹಾಗೇ ಬಂದ್ಬಿಡುತ್ತೆ. ಈ ಥರ ಬೇಯಿಸ್ಕೊಂಡ್ರೆ ನಮಗೆ ಸಾಕು. ನಾನು ಮೊದಲೇ ಇದು ಹಾಕ್ಕೊಂಡಿದ್ದೀನಿ ಬೇಯಿಸಿರೋಂಥ ಹಸಿಮೆಣಸು. ನೋಡಿ ಇಲ್ಲಿ ಈ ಥರ ಸಿಪ್ಪೆ ತೆಗಿಯೋಂಗೆ ಬೇಯಿಸ್ಕೊಂಡ್ರೆ ಸರಿ ಚೆನ್ನಾಗಿ. ಈಗ ನಾನು ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ್ದು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಆ್ಯಡ್ ಮಾಡ್ಕೋತಿದ್ದೀನಿ. ಒಂದು 5ರಿಂದ 8 ಹೆಸಳಷ್ಟು ಬೆಳ್ಳುಳ್ಳಿ ಕೂಡ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಿದ್ದೀರಿ. ಇದಕ್ಕೆ ಈಗ ನಾನು ನೀರು ಹಾಕ್ಕೊಂಡು ಎಷ್ಟು ಜೀರಿಗೆ ಮೇಯ್ನ್ ಇರೋದು ಇಂಪಾರ್ಟೆಂಟು ಜೀರಿಗೆ. ಈಗ ನಾವು ಬಸ್ಸಾರು ಏನೇ ಮಾಡ್ತೀವಿ ಅಂದರೂ ಜೀರಿಗೆನೇ, ಯಾವುದೇ ಸೊಪ್ಪಿನ ಬಸ್ಸಾರು ಕಾಳಿನ ಬಸ್ಸಾರು ಆಗಿರೋದು ಮೇಯ್ನ್ ಇಂಪಾರ್ಟೆಂಟ್ ಬಂದು ನಮಗೆ ಜೀರಿಗೆನೇ. ಜೀರಿಗೆ ನಾನಿಲ್ಲಿ ಒಂದು ಹಾಫ್ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಫ್ ಟೀ ಸ್ಪೂನ್ ಮೇಲೇ ಇದೆ ಇದು. ಇದು ಈ ಕಡೆ ನೋಡ್ತಾ ಇರೋದು ಅದು ಮಿಕ್ಸಿ ಆಯಿತು. ನಾನಿಲ್ಲಿ ಸೊಪ್ಪನ್ನ ನೋಡ್ತಾ ಇದ್ದೀನಿ, ಇದು ಬೆಂದಿದೆ ನೋಡಿ. ಅದ್ರ ದಂಟು ತಗೊಂಡು ಸ್ವಲ್ಪ ಪ್ರೆಸ್ ಮಾಡಿ ಬೆಂದಿದೆಯೋ ಇಲ್ಲೋ ಅಂತ ಗೊತ್ತಾಗುತ್ತೆ ನಿಮಗೆ. ತೋರಿಸ್ತೀನಿ ನಾನು. ದಂಟು ಪ್ರೆಸ್ ಮಾಡಿದ್ರೆ ನಮಗೆಲ್ಲ ಸೊಪ್ಪೆಲ್ಲ ಕಾಳು ಎಲ್ಲ ಬೆಂದಿದೆ ಅಂತ ಅರ್ಥ. ಕಾಳು ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾನಿಲ್ಲಿ ಇಳಿಸ್ಕೊಂಡು ಇದನ್ನು ಬಸ್ಕೋತಾ ಇದ್ದೀನಿ. ಈ ಥರದಲ್ಲಿ ಬಸಿಯುವಾಗ ತುಂಬ ಕೇರ್ಫುಲ್ಲಾಗಿರಿ, ಯಾಕೆ ಅಂತ ಹೇಳ್ತೀನಿ, ಕೈ ಜಾರೋ ಚಾನ್ಸಸ್ ಇರುತ್ತೆ. ಹುಷಾರಾಗಿ ನೋಡಿಕೊಂಡು ನಿಧಾನವಾಗಿ ಎಲ್ಲ ನೀರನ್ನ ಸೊಪ್ಪಿಂದು ಬಸ್ಕೊಳ್ಳಿ. ನೀವು ಈ ಥರ ಕಡಾಯಿನ ಯೂಸ್ ಮಾಡಿದಾಗ ಮತ್ತು ಅದ್ರ ಮೇಲಿನ ಪ್ಲೇಟ್ ಈ ಥರ ರೌಂಡ್ ಶೇಪಲ್ಲಿ ಇದ್ದಾಗ ನೀವು ಆದಷ್ಟು ಆ ಲಿಡ್ ಮೇಲೆ ಒಂದು ಕ್ಯಾಪ್ ಇರುತ್ತಲ್ಲ, ಆ ಕ್ಯಾಪನ್ನ ಮುಂದ್ಗಡೆ ಮೀನ್ಸ್ ಅದ್ರ ಮುಂದೆ ನೀವು ಕಿಚನ್ ಟವಲ್ನ ಹಾಕ್ಕೊಂಡು ಗಟ್ಟಿ ಹಿಡ್ಕೊಂಡು ಬಸ್ಕೊಳ್ಳಿ. ಸುಡ್ತಾ ಇರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ನೀವು ಚೆನ್ನಾಗಿ ಬಸ್ಕೊಳ್ಳಿ, ನೀರೇನು ಇರಬಾರ್ದು ಸೊಪ್ಪಲ್ಲಿ. ಈಗ ನಾನಿಲ್ಲಿ ಬಸಿತಾ ಇದ್ದೀನಿ. ನನಗೂ ಕೈ ಸುಡ್ತಾ ಇರುತ್ತೆ, ಅದು ಹಬೆ ಆಯ್ತಾ ಇರುತ್ತಲ್ಲ, ಸುಡ್ತಾ ಇರುತ್ತೆ. ಆ ಹಬೆಗೇನೆ ಅರ್ಧ ನಮಗೆ ಜಳತ್ತಾಗುತ್ತೆ ಅದ್ರದ್ದು, ಆ ನೀರಿನ ಹಬೆ ಇರುತ್ತಲ್ಲ, ಅದಕ್ಕೆ ಹುಷಾರಾಗಿ ನೋಡಿಕೊಂಡು ಬಸ್ಕೊಳ್ಳಿ. ಇದೀಗ ಇದು ನೀರು ಸ್ವಲ್ಪ ಇದ್ರೂ ಪರವಾಗಿಲ್ಲ, ಆಮೇಲೆ ನಾವು ಸೊಪ್ಪನ್ನ ಹಿಂಡಿ ಹಾಕ್ಕೋಬೋದು. ನೋಡ್ತಾ ಇದ್ದೀರಿ, ಬೆಲ್ಲ ಬಸ್ತಿಟ್ಕೊಂಡಿದ್ದೀನಿ ನಾನು. ನೋಡ್ತೀರಾ ಈಗ ಈ ಥರ ಆಗುತ್ತೆ. ಬಸ್ದಾದ ತಕ್ಷಣ ಈ ಥರ ಇರುತ್ತೆ. ಸ್ವಲ್ಪ ಸ್ವಲ್ಪ ನೀರಿರುತ್ತೆ, ಆಮೇಲೆ ನೋಡ್ಕೊಂಡು ನೀವು ಬಸ್ಕೊಳ್ಳಿ. ಸ್ವಲ್ಪ ಅದನ್ನು ಆರಕ್ಕೆ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಅದು ಆರಿದ್ಮೇಲೆ ಮತ್ತೆ ಹಿಂಡಿ ನಾವು ತಕ್ಕೊಬಿಡೋಕೆ ಬರುತ್ತೆ ನೀರು. ಸೊಪ್ಪಿನ ಸಾರು ಬಸ್ಸಾರು ಅಂತೀವಿ, ಇದ್ರ ಪ್ರೊಸೆಸ್ ಮಾತ್ರ ತುಂಬಾ ಜಾಸ್ತಿ ಇರುತ್ತೆ. ಹಿಂಡೋದು, ತೆಗಿಯೋದು, ಹಾಕೋದು ಸ್ವಲ್ಪ ಟೈಮ್ ತೊಗೊಂಡ್ರೂ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕಲ್ವ. ಹಾಗಾಗಿ ನೋಡಿ, ಈಗ ರುಬ್ಬಿಟ್ಟಿರುವಂಥ ಮಸಾಲೆ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದ್ರ ನೀರೇ ಯೂಸ್ ಮಾಡಿ ನಾನು ಇಲ್ಲಿ ಮಿಕ್ಸಿ ಜಾರ್ನ ಸ್ವಲ್ಪ ಇದು ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನಿಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ ಮಸಾಲೆ ಎಲ್ಲ. ನಿಮಗೆ ಎಷ್ಟು ಏನು ಕನ್ಸಿಸ್ಟೆನ್ಸಿ ಬೇಕೋ ನೋಡಿಕೊಂಡು ನೀರನ್ನ ಮತ್ತು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಇದೀಗ ಆಗಿದೆ, ಇದು ನೀವು ನೋಡ್ತಾ ಇದ್ದೀರಿ. ಈಗ ಇದೇ ಒಂದು ಜಾರಿಗೆ ನಾನು ಸ್ವಲ್ಪ ಸೊಪ್ಪು ತಕ್ಕೋತಿದ್ದೀನಿ. ಸ್ವಲ್ಪ ಸೊಪ್ಪು ತೊಗೊಂಡು ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೋತೀನಿ, ಚೆನ್ನಾಗಿ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋತೀನಿ. ಈಗ ಲಾಸ್ಟಲ್ಲಿ ಈ ಥರ ಸೊಪ್ಪು ರುಬ್ಬಿ ಹಾಕೋದ್ರಿಂದ ಬಸ್ಸಾರು ಇನ್ನೂ ತುಂಬಾ ಟೇಸ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಿ, ನೋಡ್ತಿರ್ಬೋದು. ಇದನ್ನು ರುಬ್ಬಿ ಹಾಕ್ಕೊಂಡಿದ್ದೀನಿ ನಾನು. ಇದೀಗೆಲ್ಲ ಆಗಿದೆ. ಈಗ ಇದೇ ಜಾರ್ಗೆ ನಾನು ಸ್ವಲ್ಪ ಅದೇ ನೀರನ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ತೊಳೆದು, ಅದೇ ಜಾರನ್ನ ಸ್ವಲ್ಪ ತೊಳೆದು ಇದಕ್ಕೆ ಹಾಕ್ತಾಯಿದ್ದೀನಿ. ಅದರಲ್ಲಿ ಸೊಪ್ಪೆಲ್ಲ ಅಂಟ್ಕೊಂಡಿರುತ್ತಲ್ಲ, ಹಾಗಾಗಿ ಇದನ್ನು ಹಾಕೋತಾ ಇದ್ದೀನಿ. ಇದು ನೀರು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬಸ್ಸಾರು ಮಾಡ್ಕೊಂಡು ತಿನ್ನೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಈಗ ಸಬ್ಬಸಿಗೆ ಸೊಪ್ಪು ಅಂದರೆ ಮಕ್ಕಳು ಓಡ್ತಾನೆ ಇರ್ತಾರೆ, ಅದಕ್ಕಾಗಿ ನಾವು ಪಡ್ಡು ಗಿಡ್ಡು ಮಾಡಿದಾಗೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಕೊಡುತ್ತೆ. ಈ ರೀತಿ ಬಸ್ಸಾರು ಹಸಿ ಸ್ಮೆಲ್ ಇರಲ್ಲ. ಈಗ ಇದು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಏನಾದರೂ ಇದ್ದರೆ ಹೇಳಿ, ಈ ಥರ ಅಲ್ಲ ಈ ಥರ ಮಾಡಿ ಅಂತ.
ಅದೇ ರೀತಿ ಇಲ್ಲಿ ಒಂದು ಕಡಾಯಿಗೆ ನಾನು ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಈಗ ಸೊಪ್ಪೆಲ್ಲ ನಾನು ಹಿಂಡಿ ತಗೊಂಡಿದ್ದೀನಿ. ನಾನು ನೋಡ್ತಾ ಇದ್ದೀನಿ ನೀವು. ಅದಕ್ಕೆ ಈರುಳ್ಳಿ ಮತ್ತು ಒಂದು ದೊಡ್ಡದು ಮೀಡಿಯಮ್ ಸೈಜ್ದು ಒಂದು 2-3 ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ನಾನು, ಮತ್ತು ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇಲ್ಲೇನು ಜಾಸ್ತಿ ಯೂಸ್ ಮಾಡ್ತೀರಾ ಸಾಸಿವೆ ಜೀರಿಗೆ ಏನು, ಸಿಂಪಲ್ಲಾಗಿ ನಾನು ಇಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ ಸೊಪ್ಪಿಗೆ. ಇದಕ್ಕೆ ಚೆನ್ನಾಗಿ ಫ್ರೈ ಆಗಬೇಕು ಆನಿಯನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಂದು 2-3 ನಿಮಿಷದ ತನಕ. ಸೊಪ್ಪಿಗೆ ಕಂಪ್ಲೀಟ್ ಆಗೋದು ಒಗ್ಗರಣೆ ಹಾಕಿದ್ಮೇಲೆ. ಇದು ಚೆನ್ನಾಗೀಗ ಆಗ್ತಿದೆ, ಚೆನ್ನಾಗಿ ಫ್ರೈ ಆಗ್ತಿದೆ ಈಗಿದು. ನೀವು ನೋಡ್ತಿದ್ದೀರಿ, ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೋತಾ ಇದೆ. ಈಗ ಇಟ್ಕೊಂಡಿರೋಂಥ ಸೊಪ್ಪನ್ನ ನಾನಿಲ್ಲಿ ಹಾಕೋತಿದ್ದೀನಿ. ಸೊಪ್ಪು ಬೇಳೆಕಾಳು ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿನ್ನೋದ್ರಿಂದ. ಸೊಪ್ಪಾಗಿರ್ಬೋದು ಅಥವಾ ಮಾಡಿರೋಂಥ ಬಸ್ಸಾರು ಈ ಟೈಪಲ್ಲಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ಸೊಪ್ಪಿನ ಪಲ್ಯ ಕೂಡ ಇದು. ಸೊಪ್ಪಿಗೆ ಈಗ ಒಗ್ಗರಣೆ ಹಾಕಿದ್ದೀನಿ. ಈಗ ನಾನು ಸ್ವಲ್ಪ ಇದಕ್ಕೆ ಕಾಯಿ ತುರಿ, ಈಗ ಇದಕ್ಕೆ ನಾನು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹಸಿಮೆಣಸು ಸ್ಕಿಪ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ. ನೀವು ಬೇಕಾದರೆ ಹಸಿಮೆಣಸು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಕಾಯಿ ತುರಿ ಇದ್ದರೆ ಮೇಲೆ ನೀವು ಕಾಯಿ ತುರಿನೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕೊಡುತ್ತೆ. ಕಾಯಿ ತುರಿ ಮೇಜ್ ತುಂಬ ಇರಬೇಕು, ಜಾಸ್ತಿ ಇರಬೇಕು, ತಿನ್ನೋ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದೀಗ ಆಗಿದೆ, ಇದು ಊಟಕ್ಕೆ ರೆಡಿಯಾಗಿದೆ. ಸ್ವಲ್ಪ ಕೈಯಾಡಿಸಿ ಬಿಟ್ಬಿಡಿ.
ಇದೀಗ ರೆಡಿಯಾಗಿದೆ ಊಟಕ್ಕೆ. ನೀವು ನೋಡ್ತಾ ಇರ್ಬೋದು. ಈ ಥರ ಒಂದು ಸಲ ಮಾಡಿ ತಿಂದು ನೋಡಿ, ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಮ್ಮ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ, ನಿಮ್ಮ ಮನೆಯವರಿಗೆಲ್ಲ. ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಇದೀಗ ರೆಡಿಯಾಗಿದೆ ಊಟಕ್ಕೆ. ಈಗ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸಾಂಬಾರು ಮತ್ತು ಸೊಪ್ಪಿನ ಪಲ್ಯ, ಬಸ್ಸಾರು, ಸಬ್ಬಸಿಗೆ ಸೊಪ್ಪಿನ ಬಸ್ಸಾರು. ಈ ಥರ ಒಂದು ಸಲ ಈ ಆನಿಯನ್ನ ಥರ ಸುಟ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹೇಗಿತ್ತು ಅಂತ ಹೇಳಿ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ.